ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಚೆನ್ನಾಗಿರೋ ಅಂತ ಭಾವಿಸ್ಕೊಳ್ತೀನಿ. ಬನ್ನಿ, ಈ ಒಂದು ಒಂದು ದೇವಸ್ಥಾನಕ್ಕೆ ನಿಮಗೆ ಕರ್ಕೊಂಡು ಹೋಗ್ತೀನಿ. ಶ್ರೀ ಕಾಳಿಕಾ ದುರ್ಗಾ ಪರಮೇಶ್ವರಿಯ ಒಂದು ದೇವಸ್ಥಾನ ನೋಡಿ. ಇದು ಆರ್ಚು. ಇಲ್ಲಿ ಆರ್ಚಿಂದವ ಸುಮಾರು 1 ಕಿಲೋಮೀಟ್ರ್ ಆಗುತ್ತೆ, ನಾವು ನಡ್ಕೊಂಡು ಹೋಗ್ಬೇಕು. ಇದು ಮೆಜೆಸ್ಟಿಕ್ಕಿಂದ ಬಸ್ ಸಿಗುತ್ತೆ ವಿದ್ಯಾರಣ್ಯಪುರಕ್ಕೆ. ಇಲ್ಲಿ ಇಳಿದ್ಬಿಟ್ಟು ಈ ಆರ್ಚ್ ಹತ್ರ ಇಳ್ಕೊಂಬಿಟ್ಟು ನಾವು ಶ್ರೀ ದುರ್ಗಾ ಕಾಳಿಕಾ ದುರ್ಗಾ ಪರಮೇಶ್ವರಿಯ ದೇವಸ್ಥಾನಕ್ಕೆ ನಾವು ಹೋಗ್ಬೋದು. ಹಾಗೆ ಈ ಆರ್ಚ್ ಎಲ್ಲ ನಿಮಗೆ ಎಲ್ಲ ತೋರಿಸ್ತಾ ಇದ್ದೀನಿ, ಹಾಗೆ ನೋಡ್ಕೊಳ್ಳಿ. ತುಂಬ ಚೆನ್ನಾಗಿದೆ ದೇವಸ್ಥಾನ. ಹಾಗೆ ನಾವು ಹೋಗ್ತಾ ಇವೆಲ್ಲ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ತುಂಬ ಚೆನ್ನಾಗಿದೆ. ಅಂಗಡಿಗಳು, ಹಾಗೆ ಅಕ್ಕಪಕ್ಕ ಎಲ್ಲ ಒಂದು ಅಚ್ಚುಕಟ್ಟಾದ ಒಂದು ದೇವಸ್ಥಾನ, ಅದ್ಭುತವಾಗಿ ನೋಡೋಕ್ಕೆ ಚೆನ್ನಾಗಿರುತ್ತೆ. ಹಾಗೆ ಈ ಒಂದು ರೋಡ್ ಕೂಡ ಒಂದು ವಿಶಾಲವಾಗಿ ಸದ್ದು ಗದ್ದಲಿಲ್ಲದೆ ಒಂದು ಅಚ್ಚುಕಟ್ಟಾಗಿ ಇದೆ. ಈ ಒಂದು ದೇವಸ್ಥಾನಕ್ಕೆ ಹೋಗೋಕ್ಕೆ ತುಂಬ ಚೆನ್ನಾಗಿದೆ. ಹಾಗೆ ನಿಮಗೆಲ್ಲ ತೋರಿಸ್ಕೊಂತ ಹೋಗ್ತೀನಿ ನೋಡಿ. ಹಾಗೆ ಇಲ್ಲಿ ತುಂಬ ಚೆನ್ನಾಗಿ ಹೂಗಳೆಲ್ಲ ತುಂಬ ಚೆನ್ನಾಗಿರ್ತವೆ, ಫ್ರೆಶ್ ಆಗಿರ್ತವೆ ಹೂಗಳೆಲ್ಲ. ಹಾಗೆ ನಿಂಬೆಹಣ್ಣಿನ ಹಾರಗಳು, ಹಾಗೆ ಪ್ಲಾಸ್ಟಿಕ್ ಹಾರಗಳು, ತುಂಬ ಡಿಸೈನ್ ಡಿಸೈನ್ ಆದ ಒಂದು ಹಾರಗಳೆಲ್ಲ ಇಟ್ಟಿದ್ದಾರೆ. ಇಲ್ಲೆಲ್ಲ ನೋಡೋಕ್ಕೆ ತುಂಬ ಚೆನ್ನಾಗಿದ್ದಾವೆ. ಹಾಗೆ ನಿಮಗೆ ಇಲ್ಲೆಲ್ಲ ತೋರಿಸ್ತೀನಿ ಬನ್ನಿ. ಹಾಗೆ ನೋಡಿ, ಇಲ್ಲಿ ಒಂದು ಕೃಷ್ಣನ ಒಂದು ಗೊಂಬೆಗಳು, ಹಾಗೆ ಗಣೇಶನ ಗೊಂಬೆಗಳು, ಆ ಒಂದು ಅಂಗಡಿ ಇದು ಗಿಫ್ಟ್ ಅಂಗಡಿ ಅಂತ ಅಂತಾರೆ ಅನಿಸುತ್ತೆ ಮೋಸ್ಟ್ಲಿ. ತುಂಬ ಚೆನ್ನಾಗಿತ್ತು. ಹಾಗಾಗಿ ಒಂದು ವಿಡಿಯೋ ಹಿಡಿದಿದ್ದೀನಿ ನೋಡಿ, ತುಂಬ ಚೆನ್ನಾಗಿದೆ. ನಿಮ್ಮ ಮನೆಗೆ ಏನಾದರೂ ತಗೊಂಡೋಗ್ಬೇಕು ಅಂದ್ರೆ ಈ ಒಂದು ಜಾಗಕ್ಕೆ ಬಂದು ದೇವರ ದರ್ಶನ ಮಾಡಿಕೊಂಡು ನೀವು ಆರಾಮಾಗಿ ಒಂದು ಗಿಫ್ಟು ತಗೊಂಡೋಗ್ಬೋದು. ತುಂಬ ಚೆನ್ನಾಗಿದೆ. ರೇಟ್ ಏನು ಅಂತ ತಿಳ್ಕೊಂಡು ತಗೊಂಡೋಗ್ಬೋದು. ನಿಮ್ಮ ಶೋಕೇಸ್ ಇಡೋಕ್ಕೆ ತುಂಬ ಚೆನ್ನಾಗಿದೆ. ಹಾಗೆ ನೋಡಿ, ಬನ್ನಿ ಹೋಗೋಣ. ರೈಟಿಗೆ ನಾವು ತಿರುಗಿದ್ರೆ ದೇವಸ್ಥಾನಕ್ಕೆ ದಾರಿ ಸಿಗುತ್ತೆ. ಹಾಗೆ ನೋಡ್ಕೊತ ಹೋಗೋಣ. ದೇವಸ್ಥಾನಕ್ಕೆ ಹೋಗ್ತಾ ಇರ್ಬೇಕಾದ್ರೆ ಅಕ್ಕಪಕ್ಕ ಹೂವಿನ ಒಂದು ಹೂವು ಇಟ್ಟಿದ್ದಾರೆ, ತುಂಬ ಚೆನ್ನಾಗಿ ಹೂವು ಇಟ್ಟಿದ್ದಾರೆ. ನಿಂಬೆಹಣ್ಣು, ಬಾಳೆಹಣ್ಣು, ಹೂವು ಅವೆಲ್ಲ ಇಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ. ಇವೆಲ್ಲ ನೋಡ್ಕೊಂಡು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ, ತುಂಬ ಅದ್ಭುತವಾಗಿದೆ ಇದು.
ಅರ್ಚಕರುಗಳೆಲ್ಲ ಹೇಳ್ತಾರೆ. ಇದು 1988ನೇ ಇಸ್ವಿಯ ಒಂದು ದೇವಸ್ಥಾನ ಅಂತೆ. ತುಂಬ ಚೆನ್ನಾಗಿದೆ. ಬನ್ನಿ, ಅವೆಲ್ಲ ನಿಮಗೆ ತೋರಿಸ್ತೀನಿ. ಈ ಒಂದು ದೇವಸ್ಥಾನ ವಿದ್ಯಾರಣ್ಯಪುರದಲ್ಲಿ, ಬೆಂಗಳೂರಿನ ವಿದ್ಯಾರಣ್ಯಪುರ ಇದೆ ಈ ಒಂದು ದೇವಸ್ಥಾನ. ಅದ್ಭುತವಾಗಿದೆ. ದೊಡ್ಡದಾಗಿ ಬೆಳೆದಿದೆ ಊರು. ಅದೆಲ್ಲ ನಿಮಗೆ ತೋರಿಸ್ತೀನಿ. ಈ ಒಂದು ಪ್ರಸಿದ್ಧವಾದ ದೇವಸ್ಥಾನ ಈ ಒಂದು ಜಾಗದಲ್ಲಿದೆ. ಅದೆಲ್ಲ ನಿಮಗೆ ತೋರಿಸ್ತೀನಿ. ದೇವಸ್ಥಾನ ನೀನು ಹತ್ತತ್ರ ಬರ್ತಾ ಇದ್ದೀವಿ. ಹಾಗೆ ಇಲ್ಲೆಲ್ಲ ಅಂಗಡಿ ಮುಂಗಟ್ಟುಗಳೆಲ್ಲ ನಿಮಗೆ ತೋರಿಸ್ತಾ ಇದ್ದೀನಿ. ಎಷ್ಟು ಅದ್ಭುತವಾಗಿ ಸ್ವಚ್ಛವಾಗಿ ಈ ಒಂದು ದೇವಸ್ಥಾನ ಹೋಗ್ಬೇಕಾದ್ರೆ ಎಷ್ಟು ಚೆನ್ನಾಗಿ ಇಟ್ಟಿದ್ದಾರೆ ಅಂತೇಳಿ ನಿಮಗೆಲ್ಲ ತೋರಿಸ್ತಾ ಇದ್ದೀನಿ, ನೋಡ್ಕೊಳ್ಳಿ. ಹಾಗೆ ಗಿಫ್ಟೆಲ್ಲ ಒಂದು ಹಾರ ಎಲ್ಲ ಸಿಗ್ತವೆ, ಚೆನ್ನಾಗಿರುತ್ತೆ ಇಲ್ಲೆಲ್ಲ. ನಿಂಬೆಹಣ್ಣಿನ ಅಲಂಕಾರದ್ದು ಹೂವು, ಹಾಗೆ ಕಾಯಿ, ಬಾಳೆಹಣ್ಣು ಇವೆಲ್ಲ ತರಹ ಇಲ್ಲಿ ಸಿಗ್ತವೆ. ಯಾವುದೇ ನಾವು ಬಂದು ಇಲ್ಲಿ ತಗೋಬೋದು. ನಿಂಬೆಹಣ್ಣಿನ ದೀಪ ಹಚ್ಬೋದು, ಹಾಗೆಯೇ ಬೆಲ್ಲದ ಆರತಿ ದೀಪ, ಹಾಗೆ ಕುಂಬಳಕಾಯಿ ಆರತಿ ಇವೆಲ್ಲ ಸಿಗ್ತವೆ ಇಲ್ಲಿ. ಈ ಒಂದು ಅಂಗಡಿಗಳೆಲ್ಲ ಇದಾವೆ ಇಲ್ಲೆಲ್ಲ, ತುಂಬ ಚೆನ್ನಾಗಿದೆ. ಒಳ್ಳೆ ಎಲ್ಲ ಫ್ರೆಶ್ ಅಲ್ಲಿ ಇದ್ದಂಗೆ ಇರುತ್ತೆ. ಹಲವಾರು ಊರುಗಳಿಂದೆಲ್ಲ ಬರ್ತಾರೆ, ತಮಿಳ್ನಾಡು, ಆಂಧ್ರ, ಎಲ್ಲೆಲ್ಲ ಕಡೆಯಿಂದ ಈ ಒಂದು ತಾಯಿಯ ದೇವಸ್ಥಾನಕ್ಕೆಲ್ಲ ಬರ್ತಾರೆ. ನಾವು ಈ ಒಂದು ದೇವಸ್ಥಾನ ನೋಡೋಣ ಬನ್ನಿ, ತುಂಬ ಚೆನ್ನಾಗಿದೆ. ಶ್ರೀ ಕಾಳಿಕಾ ದುರ್ಗಾ ಪರಮೇಶ್ವರಿಯ ಒಂದು ದೇವಸ್ಥಾನ. ಅದೆಲ್ಲ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಈ ಒಂದು ಗೋಪುರ, ಹಾಗೆ ಇಲ್ಲೆಲ್ಲ ಹೂವಿನ ಒಂದು ಫ್ರೆಶ್ ಆದ ಹೂಗಳು ತುಂಬ ಚೆನ್ನಾಗಿದೆ. ವಾತಾವರಣ ತುಂಬ ಅಚ್ಚುಕಟ್ಟಾಗಿ, ನೀಟಾಗಿ, ಶಾಂತವಾಗಿ, ಪ್ರಶಾಂತವಾಗಿದೆ. ಈ ಒಂದು ದೇವಸ್ಥಾನ ಸ್ವಚ್ಛವಾಗಿ ಇದೆ, ತುಂಬ ಚೆನ್ನಾಗಿದೆ. ನೀವು ಒಂದ್ಸತಿ ಬಂದು ಈ ಒಂದು ದೇವಸ್ಥಾನಕ್ಕೆ ಭೇಟಿ ನೀಡಿ. ಹಾಗೆ ನಿಮಗೆ ಎಲ್ಲ ಗೋಪುರ ಎಲ್ಲ ತೋರಿಸ್ತಾ ಇದ್ದೀನಿ ನೋಡಿ. ತುಂಬ ಅದ್ಭುತವಾದ ಗೋಪುರ, ತುಂಬ ಚೆನ್ನಾಗಿದೆ. ಬನ್ನಿ, ಈ ಒಂದು ದೇವಸ್ಥಾನದ ಒಂದು ಒಳಾಂಗಣ ಎಲ್ಲ ನಿಮಗೆ ತೋರಿಸ್ತೀನಿ. ಹಾಗೆ ಹೊರಾಂಗಣ ನಿಮಗೆ ತೋರಿಸಿದ್ದೀನಿ. ಒಳಾಂಗಣದಲ್ಲಿ ಏನೇನಿಲ್ಲ ಅಂತ ನಿಮಗೆ ತಿಳಿಸ್ತೀನಿ. ಹಾಗೆ ಇಲ್ಲೆಲ್ಲ ನೋಡ್ಕೊಳ್ಳಿ ಒಂದ್ಸತಿ. ವಾತಾವರಣ ಎಷ್ಟು ಅದ್ಭುತವಾಗಿದೆ. ಇಲ್ಲಿ ನಾವು 1 ಗಂಟೆಗೆ ಬಂದು ರಾಹು ಕಾಲದಲ್ಲಿ ಒಂದು ಅಭಿಷೇಕ, ಮಂಗಳವಾರ ಅಭಿಷೇಕ ಎಲ್ಲ ಮಾಡ್ತಾರೆ, ತುಂಬ ಚೆನ್ನಾಗಿರುತ್ತೆ. ನಮಗೆ ಅದು ಒಂದು ಭಾಗ್ಯ ಸಿಕ್ತು, ನಮಗೆ ಅಭಿಷೇಕದ ಭಾಗ್ಯ ಸಿಕ್ತು. ಅದನ್ನೆಲ್ಲ ನಿಮಗೆ ತೋರಿಸ್ತೀನಿ. ತುಂಬ ಚೆನ್ನಾಗಿದೆ ಈ ಒಂದು ದೇವಸ್ಥಾನ.
ನಮ್ಮ ಬೆಂಗಳೂರಲ್ಲಿ ಈ ತರಹ ಒಂದು ದೇವಸ್ಥಾನಗಳು ಕಾಣ್ತವೆ ಅಂದರೆ ನನಗೆ ತುಂಬ ಅದ್ಭುತವಾಗಿ ಐತಿ ಈ ಒಂದು ದೇವಸ್ಥಾನ. ಬನ್ನಿ ನೋಡೋಣ. ಹಾಗೆ ಈ ಒಂದು ಗೋಪುರ ಎಲ್ಲ ನೋಡ್ಕೊಳ್ಳಿ. ದೇವಾಲಯದ ಇತಿಹಾಸವನ್ನು ಸ್ವಲ್ಪ ನಾನು ವಿವರಣೆ ಮಾಡ್ತೀನಿ. ಶ್ರೀ ಕಾಳಿಕಾ ದುರ್ಗಾ ಪರಮೇಶ್ವರಿ ದೇವಸ್ಥಾನಕ್ಕೆ ದೇಶದ ನಾನಾ ಭಾಗಗಳಿಂದ ಭಕ್ತರು ಬರುತ್ತಾರೆ. 1988ರಲ್ಲಿ ದಿವೇಂದ್ರ ರಾಮು ಶಾಸ್ತ್ರಿಯವರು ಸ್ಥಾಪಿಸಲ್ಪಟ್ಟ ದೇವಾಲಯವು ಜಗತ್ಪ್ರಸಿದ್ಧವಾಗಿ ಇದೆ ಈ ಒಂದು ದೇವಸ್ಥಾನ. ಇದು ಬಹುದೇವತಾ ಸಂಕೀರ್ಣವಾದ ದೇವಾಲಯ. ಶ್ರೀ ಕಾಳಿಕಾ ದುರ್ಗಾ ಪರಮೇಶ್ವರಿ ಪ್ರಧಾನ ದೇವತೆ, ಶಕ್ತಿ ಗಣಪತಿ, ಕಾಳಿಂಗನ ನರ್ತನ, ಕೃಷ್ಣ ವಿಜಯದುರ್ಗಿ, ಅಘೋರ ಕಾಳಿ ಶಕ್ತಿ, ಶರಂಬೇಶ್ವರ ದಕ್ಷಿಣಮೂರ್ತಿ, ಯಜ್ಞಬ್ರಹ್ಮ, ವಾಲಿ ದೇವಸೇನ ಸಮೇತ ಸುಬ್ರಹ್ಮಣ್ಯ ಸ್ವಾಮಿ, ಯೋಗ ನರಸಿಂಹ, ಅಭಯ ಆಂಜನೇಯ ಸ್ವಾಮಿ, ಸಂಪತ್ಮಿಕ ನವಗ್ರಹ ದೇವಾಲಯ, ಸ್ಫಟಿಕಲಿಂಗ ಚಂದ್ರಮೌಳೇಶ್ವರ, ಮುಕ್ತ ಶ್ರೀ ಶನೇಶ್ವರ ಸ್ವಾಮಿ, ಲಕ್ಷ್ಮೀ ವೆಂಕಟರಮಣ ಸ್ವಾಮಿ, ಆರೋಗ್ಯ ದೇವತೆ ಇಂದ್ರಾಕ್ಷ್ಮಿ ಇರುವ ದೇಗುಲ ಸಂಕೀರ್ಣದಲ್ಲಿರುವ ಇತರೆ ದೇವತೆಗಳು, ಪೂಜೆ ಪುನಸ್ಕಾರಗಳು, ಹೋಮ ಹವನಗಳು, ವೇದ ಘೋಷಣೆಗಳು ಮತ್ತು ಅನ್ನ ದಾಸೋಹಗಳಿಂದಾಗಿ ಈ ಕ್ಷೇತ್ರ ದೈವಿಕ ಶಕ್ತಿ ಕೇಂದ್ರವಾಗಿ ಮಾರ್ಪಟ್ಟಿದೆ. ನೊಂದ ಭಕ್ತರ ಕಷ್ಟ ಕಾರ್ಪಣ್ಯಗಳನ್ನು, ದುಃಖ ದುಮ್ಮಾನಗಳನ್ನು ಭಗವತಿ ನಿವಾರಿಸುತ್ತಾಳೆ. ನಿವಾರಿಸಿ ತಿಳಿ ಮನಸ್ಸಿನಿಂದ ಅವರನ್ನು ಮತ್ತೆ ಹಿಂದಿರುಗಿಸಿ ನೋಡುವಂತೆ ಮಾಡುತ್ತಾಳೆ. ಇದಕ್ಕಾಗಿ ಈ ಕ್ಷೇತ್ರಕ್ಕೆ ಶ್ವೇತ ಕ್ಷೇತ್ರ ಎಂಬ ಹೆಸರು ಬಂದಿದೆ. ಪ್ರಧಾನ ದೇವತೆಯಾದ ಶ್ರೀ ಕಾಳಿಕಾ ದುರ್ಗಾ ಪರಮೇಶ್ವರಿ ದೇವಿಯ ಎಡಬಲಗೈಯಲ್ಲಿ ಶಂಖಚಕ್ರ ಇರುವುದರಿಂದ ವಿಷ್ಣು ದುರ್ಗಾ ಎಂದು ಕರೆಯುತ್ತಾರೆ. ತಿರುಪತಿ ಕ್ಷೇತ್ರಕ್ಕೂ ಶ್ವೇತಕ್ಷೇತ್ರವೆನ್ನುತ್ತಾರೆ. ಆದ್ದರಿಂದ ತಿರುಪತಿ ಶ್ರೀ ಲಕ್ಷ್ಮೀ ವೆಂಕಟಸ್ವಾಮಿ ದರ್ಶನ ಪುಣ್ಯಫಲ. ಈ ದೇವಿ ದರ್ಶನ, ಈ ದೇವಿಯ ದರ್ಶನದಿಂದ ಉಂಟಾಗುತ್ತದೆ ಎಂದು ಆಸ್ತಿಕರ ನಂಬಿಕೆಯಲ್ಲಿ ಧ್ವಜಸ್ತಂಭ ಬಹಳ ಪ್ರಮುಖವಾದದ್ದು. ದೇವಾಲಯದ ಪ್ರವೇಶವಾದ ಕೂಡಲೇ ಇಲ್ಲಿಂದಲೇ ದೇವಿಗೆ ನಮಸ್ಕಾರ ಮಾಡಬೇಕು. ಧ್ವಜಸ್ತಂಭದ ಪಕ್ಕ ರಾಹುಕಾಲದ ದೇವಿ ಮತ್ತು ದೇವಿಯ ಮುಂದೆ ಒಂದು ಉದ್ದನೆಯ ಕಲ್ಲು ಹಸು ಇದೆ. ಇಲ್ಲಿ ನಿಂಬೆಹಣ್ಣಿನ ದೀಪಗಳ ತಟ್ಟೆಯಲ್ಲಿ ಇಟ್ಟು ಹಚ್ಚುವುದು ಒಂದು ವಿಶೇಷ. ಶ್ರೀ ಕಾಳಿಕಾ ದುರ್ಗಾ ಪರಮೇಶ್ವರಿ ಮತ್ತು ಶ್ರೀಚಕ್ರ ಹಾಗೂ ಸಪ್ತಮಾತೃಕೆಯರ ದೇವಾಲಯಗಳು ಸಮಕ್ಷೇಮದಲ್ಲಿ ಈ ದೀಪಾರಾಧನೆ ಮಾಡುವುದರಿಂದ ಅಭಿಷ್ಟಗಳು ತಪ್ಪದೆ ಈಡೇರಿಸುತ್ತದೆ ಎಂಬ ಪ್ರತೀತಿ ಇದೆ. ನನ್ನ ಹೆಸರು ಎಸ್ ಕೆ ಹರಿಸಮುದ್ರ. ಚಾನಲ್ಲಿಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಆಗಿ ಎಂದು ನಿಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ. ಈ ಒಂದು ಮಾಹಿತಿ ನಿಮಗೆ ಇಷ್ಟವಾದರೆ ನನಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಆಗಿ. ಇಷ್ಟು ಹೇಳ್ತಾ ನಿಮಗೆ ನನ್ನ ತಿಳಿದ ಒಂದು ವಿವರಣೆಯನ್ನು ಕೊಟ್ಟಿದ್ದೇನೆ. ಇಲ್ಲಿ ಪ್ರತ್ಯಂಗಿರ ದೇವಿಯ ಒಂದು ಹೋಮ ಕುಂಡ ಇದೆ. ಅಮಾವಾಸ್ಯೆ ಪೌರ್ಣಿಮೆಯಲ್ಲಿ ಮಾಡುತ್ತಾರೆ. ಮಂಗಳವಾರ, ಶುಕ್ರವಾರ, ಭಾನುವಾರ ಇಲ್ಲಿ ವಿಶೇಷವಾದ ಪೂಜೆ ಇರುತ್ತದೆ. ಕೌಂಟ್ರಲ್ಲಿ 10 ರೂಪಾಯಿ ಕೊಟ್ಟರೆ ಚೀಟಿ ಕೊಡ್ತಾರೆ. ಅಲ್ಲಿ ನಾವು ಆ ಚೀಟಿ ತಗೊಂಡು ನಮ್ಮ ಬೇಡಿಕೆ, ನಾವು ಏನು ನಮ್ಮ ಕಷ್ಟಗಳು ಏನಿದೆ ಆ ಚೀಟಿಯಲ್ಲಿ ಬರೆದು, ಲೆಫ್ಟ್ ಸೈಡಲ್ಲಿ ಒಂದು ದೇವಿ ಇದೆ. ಶನಿದೇವರ ಪಕ್ಕ ಒಂದು ದೇವಿ ಇದೆ. ಅಲ್ಲಿ ಹೋಗಿ ನಾವು ಆ ಬೇಡಿಕೆ ಏನು ಅಂತ ಹೇಳಿ ಆ ದೇವಿ ಹತ್ರ ಹೇಳ್ಕೊಂಡು ನಾವು ಆ ಚೀಟಿಯಲ್ಲಿ ಕಟ್ಟಬೇಕು. ಅದು ನಿಮಗೆಲ್ಲ ತೋರಿಸ್ತೀನಿ. ದೇವಿಯ ದರ್ಶನ ಮಾಡಿ ನೋಡಿ, ತುಂಬ ಚೆನ್ನಾಗಿದೆ. ನಾವು ದೇವ್ರ ದರ್ಶನ ಮಾಡಿದು ಹಾಗೆ ಇವೆಲ್ಲ ನಿಮಗೆ ತೋರಿಸ್ತೀನಿ. ದೇವರ ಹಿಂದೆಗಡೆ ಎಲ್ಲ ನಾಗದೇವತೆಯ ಒಂದು ವಿಗ್ರಹಗಳೆಲ್ಲ ಕಡ್ದಿದ್ದಾರೆ, ಅವೆಲ್ಲ ಹಾಕಿದ್ದಾರೆ. ದೇವರ ವಿಗ್ರಹಗಳೆಲ್ಲ ಹಾಕಿದ್ದಾರೆ. ದೇವರ ಹಿಂದೆಗಡೆ ಸುತ್ತಲೂ ಹಾಕಿದ್ದಾರೆ. ಹಾಗೆ ಅಭಿಷೇಕದ ಒಂದು ದೇವರಿಗೆ ಅಭಿಷೇಕ ಮಾಡ್ತಾಯಿದ್ರು. ಅದನ್ನು ನಾವು ಇಲ್ಲಿ ತೀರ್ಥ ತಗೊಂಡು ಇಲ್ಲಿಂದ ತಗೊಂಡು ನಾವು ಹೋದವು. ಅಲ್ಲಿ ಹಾಲಿನ ಅಭಿಷೇಕ, ಅರಿಶಿಣದ ಅಭಿಷೇಕ, ತುಪ್ಪದ ಅಭಿಷೇಕ, ಹಾಗೆ ಮೊಸರು ಅಭಿಷೇಕ ಎಲ್ಲ ಮಾಡಿದ್ದು ಇಲ್ಲಿ ಈ ಜಾಗದಾಗ ಬರುತ್ತೆ. ನಾವೆಲ್ಲ ಹಿಡ್ಕೋಬೋದು ಇಲ್ಲಿ, ಯಾರೂ ನಮಗೆ ಏನು ಹೇಳಲ್ಲ. ಈ ಒಂದು ದೇವಸ್ಥಾನ ತುಂಬ ಚೆನ್ನಾಗಿದೆ. ಬೇಡಿಕೆಬೋದು ದೇವ್ರನ್ನ. ಎಂಥ ಎಂಥ ಗೊತ್ತಿಲ್ಲದರೂ ಕೂಡ ಈ ಒಂದು ಜಾಗಕ್ಕೆ ಬಂದು ದೇವ್ರನ್ನ ಬೇಡಿಕೆಬೋದು. ತುಂಬ ಚೆನ್ನಾಗಿದೆ.
ಎಲ್ಲ ದೇವತೆಗಳು ಇಲ್ಲಿ ಇದೆ. ಈ ಒಂದು ದೇವಸ್ಥಾನದಲ್ಲಿ ತುಂಬ ಚೆನ್ನಾಗಿದೆ. ಹಾಗೆ ನಮ್ಮ ಬೇಡಿಕೆ ಈಡೇರುವಂತೆ ಕಾಣುವಂಥ ಈ ಒಂದು ದೇವಸ್ಥಾನದಲ್ಲಿ ತುಂಬ ಚೆನ್ನಾಗಿದೆ. ಅಚ್ಚುಕಟ್ಟಾಗಿ ಪೂಜೆ ಎಲ್ಲ ತುಂಬ ಅದ್ಭುತವಾಗಿ ವಿಜೃಂಭಣೆಯಿಂದ ಮಾಡ್ತಾರೆ. ತುಂಬ ಚೆನ್ನಾಗಿದೆ. ನಾನು ಇದೇ ಫಸ್ಟು ಈ ಒಂದು ದೇವಸ್ಥಾನಕ್ಕೆ ಬಂದಿದ್ದು. ನನಗೆ ಗೊತ್ತಿರಲಿಲ್ಲ. ಈ ಬೆಂಗಳೂರಲ್ಲಿ ಸುಮಾರು ಒಂದು 30 ವರ್ಷ ಬಂದು ನಾನು, ಆದರೆ ಈ ದೇವಸ್ಥಾನ ಇಲ್ಲಿದೆ ಅಂತ ಗೊತ್ತಿರಲಿಲ್ಲ. ಆದರೆ ಈ ಒಂದು ದೇವಸ್ಥಾನ ನನಗೆ ನೋಡೋ ಭಾಗ್ಯ ಸಿಕ್ತು. ಹಾಗೆ ಇದೆಲ್ಲ ನೋಡ್ಕೊಳ್ಳಿ. ಎಲ್ಲ ತರಹ ವಿಗ್ರಹಗಳು, ದೇವರುಗಳೆಲ್ಲ ಇದೆ. ಎಲ್ಲನೂ ಕಣ್ ತುಂಬಿಕೊಳ್ಳಿ. ನಾನು ವಿವರಣೆ ಜಾಸ್ತಿ ಕೊಡೋಕೆ ಹೋಗಲ್ಲ. ಇಲ್ಲಿ ಏನೇನೆಲ್ಲ ಇದೆ ಅಂತ ನಿಮಗೆ ತೋರಿಸ್ತೀನಿ. ನೀವು ಒಂದ್ಸತಿ ಬಂದು ಈ ಒಂದು ದೇವಸ್ಥಾನಕ್ಕೆ ನೋಡಿ. ಇಲ್ಲಿ ಆಂಜನೇಯ ಸ್ವಾಮಿ ಇದೆ. ಹಾಗೆ ಎಲ್ಲ ತರಹ ಇಲ್ಲಿ. ಆಮೇಲೆ ಶನೇಶ್ವರ ಒಂದು ದೇವಸ್ಥಾನ ಕೂಡ ಇದೆಲ್ಲ ಇಲ್ಲಿ ಎಲ್ಲ ನೋಡ್ಬೋದು. ತೋರಿಸ್ತೀನಿ ನೋಡಿ, ಎಲ್ಲ ಸ್ವಲ್ಪ ನಿಮಗೆ ತೋರಿಸ್ತಾ ಇದ್ದೀನಿ. ಎಲ್ಲ ಏನಿದೆ ಈ ದೇವಸ್ಥಾನ ಒಳಗಡೆ ಎಲ್ಲ ಅಂತ ನಿಮಗೆ ತೋರಿಸ್ತೀನಿ ನೋಡಿ. ವಿಗ್ರಹಗಳೆಲ್ಲ ಇದೆ ಇಲ್ಲೆಲ್ಲ. ಹಾಗೆ ನೋಡ್ಕೊಳ್ಳಿ, ಕಣ್ ತುಂಬಿಕೊಳ್ಳಿ. ವಿಶಾಲವಾದ ವಾತಾವರಣ, ವಿಶಾಲವಾದ ದೇವಸ್ಥಾನ ಇದು. ತುಂಬ ಚೆನ್ನಾಗಿದೆ. ಯಾರೂ ಏನು ಕೇಳಲ್ಲ.
ಅವರ ಕಷ್ಟಗಳನ್ನು ದೇವಿ ಹತ್ರ ನಾವು ಕೇಳ್ಕೋಬೇಕು, ಬೇಡಿಕೆ.
ತುಂಬ ಚೆನ್ನಾಗಿದೆ ನೋಡಿ. ಇಲ್ಲೇ ನಾವು ಈ ದೇವಿ ಹತ್ರ ಕಟ್ಟಬೇಕು. ತೋರಿಸ್ತೀನಿ ಎಲ್ಲ ನಿಮಗೆಲ್ಲ ಒಂದು ಕಡೆಯಿಂದ ಪ್ರತಿಯೊಂದು ಏನೆಲ್ಲ ಇದೆ ಈ ದೇವಸ್ಥಾನದಲ್ಲಿ ಅಂತ. ಚೆನ್ನಾಗಿದೆ ಮಾತ್ರವ, ಬೇಜಾರು ಅನಿಸಲ್ಲ. ಈ ಒಂದು ದೇವಸ್ಥಾನಕ್ಕೆ ಬಂದರೆ ನಾವು ನಮ್ಮ ಕೋರಿಕೆಯನ್ನು ದೇವಿ ಹತ್ರ ಕೇಳ್ಕೊಬೋದು, ಕುತ್ಕೊಂಡು ಬೇಡ್ಕೋಬೋದು. ತುಂಬ ಚೆನ್ನಾಗಿದೆ. ಬನ್ನಿ, ವಿದ್ಯಾರಣ್ಯಪುರದಲ್ಲಿ ಈ ಒಂದು
ಶ್ರೀ ಕಾಳಿಕಾ ದುರ್ಗಾ ಪರಮೇಶ್ವರಿಯ ದೇವಾಲಯ ಇದು.
ತುಂಬ ಪ್ರಸಿದ್ಧವಾದ ದೇವರು, ಸುಮಾರು ವರ್ಷಗಳ ದೇವರು, 1988ರ ಒಂದು ದೇವಸ್ಥಾನ ಇದು. ತುಂಬ ಚೆನ್ನಾಗಿದೆ ದೇವಸ್ಥಾನ, ತುಂಬ ಚೆನ್ನಾಗಿದೆ. ಬರ್ಬೋದು, ಈ ಒಂದು ದೇವಸ್ಥಾನ ನೋಡ್ಬೋದು, ತುಂಬ ಚೆನ್ನಾಗಿದೆ. ಎಲ್ಲ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ, ಕಣ್ತುಂಬಿಕೊಳ್ಳಿ. ಇಲ್ಲಿ ಎಲ್ಲ ತರಹ ದೇವತೆಗಳು ಈ ಒಂದು ಜಾಗದಲ್ಲಿದೆ, ಕಣ್ ತುಂಬಿಕೊಳ್ಬೋದು ನೀವು ನೋಡಿ. ಇಲ್ಲಿ ಒಂದು ದೇವಿಯ ದೇವಸ್ಥಾನ ತೋರಿಸ್ತೀನಿ, ಬನ್ನಿ, ಅದು ಕೂಡ ನೋಡೋಣ. ಎಲ್ಲ ತರಹ ಇಲ್ಲಿ ದೇವರುಗಳಿದ್ದಾವೆ, ಒಂದೊಂದಾಗಿ ನಿಮಗೆ ತೋರಿಸ್ತೀನಿ ಬನ್ನಿ. ಈ ದೇವಸ್ಥಾನದಲ್ಲಿ ಒಳಗಡೆ ಒಂದು ಬೆಳ್ಳಿಯ ಒಂದು ಪಲ್ಲಿ ಹಾಗೆ ಚಿನ್ನದ ಪಲ್ಲಿ ಇದೆ ಇಲ್ಲಿ. ಅದನ್ನು ಮುಟ್ಟಿ ನಾವು ನಮಸ್ಕಾರ ಮಾಡಿದರೆ ದೋಷ ಪರಿಹಾರ ಆಗುತ್ತೆ ಅಂತ ಹೇಳ್ತಾರೆ. ಅದೆಲ್ಲ ನಿಮಗೆ ತೋರಿಸ್ತೀನಿ ನೋಡಿ. ಈ ಒಂದು ದೇವಸ್ಥಾನ, ಈ ಒಂದು ಚಿಕ್ಕದಾದ ಒಂದು ದೇವಸ್ಥಾನದಲ್ಲಿ, ಈ ದೇವಸ್ಥಾನದಲ್ಲಿ ಇಟ್ಟಿದ್ದಾರೆ. ಅದೆಲ್ಲ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಈ ಒಂದು ದೇವರುಗಳನ್ನೆಲ್ಲ ಕಣ್ತುಂಬಿಕೊಳ್ಳಿ. ಹಾಗೆ ಸೆಂಟ್ರಲ್ಲಿ ಇಲ್ಲಿ ಇದೆಯಂತೆ, ನಾನು ನೋಡಿಲ್ಲ, ನೋಡಲಿಲ್ಲ. ಹಾಗೆ ನಿಮಗೆಲ್ಲ ತೋರಿಸ್ತಾ ಇದ್ದೀನಿ ನೋಡಿ. ಇಲ್ಲೆಲ್ಲ ಅವರ ಹರಕೆಗಳು ಈಡೇರಿಸಿಕೊಳ್ಳೋಕ್ಕೋಸ್ಕರ ಇಲ್ಲೆಲ್ಲ ಬೆಲ್ಲದ ಆರತಿ, ನಿಂಬೆಹಣ್ಣಿನ ಆರತಿ, ತುಪ್ಪದ ಆರತಿ ಎಲ್ಲ ಮಾಡ್ತಾರೆ. ಕುಂಬಳಕಾಯಿನ ಆರತಿ ಎಲ್ಲ ಮಾಡ್ತಾರೆ. ತುಂಬ ಚೆನ್ನಾಗಿದೆ ಈ ಒಂದು ದೇವಸ್ಥಾನ, ಪ್ರಸಿದ್ಧವಾದ ದೇವಸ್ಥಾನ. ಬಂದು ನೀವೆಲ್ಲ ಬೇಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಶ್ರೀ ದುರ್ಗಾ ಶ್ರೀ ಶ್ರೀ ಕಾಳಿಕಾ ದುರ್ಗಾ ಪರಮೇಶ್ವರಿಯ ಒಂದು ಅಮ್ಮನವರ ದೇವಸ್ಥಾನ. ಅಕ್ಕಪಕ್ಕ ಪರಮೇಶ್ವರ ಹಾಗೂ ತಿಮ್ಮಪ್ಪನ ಒಂದು ವಿಗ್ರಹ ಎಲ್ಲ ಇದೆ. ಇಲ್ಲೆಲ್ಲ ಕಣ್ತುಂಬಿಕೊಳ್ಬೋದು, ಬಂದು ಬೇಡ್ಕೋಬೋದು. ತುಂಬ ಅದ್ಭುತವಾದ ಅಮ್ಮನವರು, ತುಂಬ ಚೆನ್ನಾಗಿದೆ ನೋಡಿ. ಹಾಗೆ ನಿಮ್ಮ ಕೋರಿಕೆಯನ್ನು ನಿಮ್ಮ ಅಮ್ಮನವ್ರ ಹತ್ರ ಕೇಳ್ಕೋಬೋದು. ಎಲ್ಲ ಚೆನ್ನಾಗಿದೆ. ನಾನು ನಿಮಗೆ ತೋರಿಸ್ತಿದ್ದೀನಿ ಎಲ್ಲ ನೋಡಿ. ಮುಂದೆಗಡೆ ಗಣೇಶ ಇದೆ, ಈ ಕಡೆ ಸುಬ್ರಹ್ಮಣ್ಯ ಸ್ವಾಮಿ ಇದೆ. ಎಲ್ಲ ನೋಡ್ಬೋದು, ಕಣ್ತುಂಬಿಕೊಳ್ಬೋದು. ಇಲ್ಲೆಲ್ಲ ನೋಡ್ಬೋದು ನೀವು, ಚೆನ್ನಾಗಿದೆ. ಅಮಾಸೆ, ಪೌರ್ಣಮಿ ಮತ್ತು ಮಂಗಳವಾರ, ಭಾನುವಾರ, ಶುಕ್ರವಾರ ಒಂದು ವಿಶೇಷವಾದ ಪೂಜೆ ಇರುತ್ತೆ. ಇಲ್ಲಿಗೆ ಬರ್ಬೋದು, ದೇವ್ರನ್ನ ಬೇಡ್ಕೋಬೋದು. ಅದು ರಾಹು ಕಾಲದಲ್ಲಿ ಇಲ್ಲಿ ಅಭಿಷೇಕ ಎಲ್ಲ ಮಾಡ್ತಾರೆ, ಅದೆಲ್ಲ ನೀವು ನೋಡ್ಬೋದು. ಹೋಮ ಹವನಗಳೆಲ್ಲ ಮಾಡ್ತಾರೆ. ಪೌರ್ಣಮಿ, ಅಮಾವಾಸ್ಯೆ, ಪ್ರತ್ಯಂಗಿರಿ ದೇವಿಯ ಹೋಮ ಎಲ್ಲ ಮಾಡ್ತಾರೆ. ನೋಡಿ, ಈ ಜಾಗದಲ್ಲಿ ಎಲ್ಲ ನೀವು ನೋಡ್ಬೋದು. ಇಲ್ಲಿ ಬಂದು ಅಮಾವಾಸ್ಯೆ ಪೌರ್ಣಮಿ ದಿನ ಇಲ್ಲಿ ತಾಯಿಯ ಸನ್ನಿಧಿಯಲ್ಲಿ ನಾವು ನಮ್ಮ ಬೇಡಿಕೆಯ, ನಮ್ಮ ಕಷ್ಟಗಳನ್ನು ಕೇಳ್ಕೊಂಡು ಒಂದು ಚೀಟಿಯ ಮುಖಾಂತರ ಬರೆದು ನಾವು ಕಟ್ಬೋದು. ನೋಡಿ, ಇಲ್ಲಿ ಶನೇಶ್ವರ ದೇವರ ಹಿಂದೆಗಡೆ ಒಂದು ವಿಗ್ರಹ, ಅದ್ಭುತವಾದ ವಿಗ್ರಹ, ನಾಗದೇವರ ವಿಗ್ರಹ ತುಂಬ ಚೆನ್ನಾಗಿತ್ತು. ಇಲ್ಲಿಗೆ ನನ್ನ ಒಂದು ವಿಡಿಯೋ ಮುಗಿಸ್ತೀನಿ. ಎಲ್ಲರಿಗೂ ನಮಸ್ಕಾರ.